ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಜನವರಿ ಎಂಟು ಅಂದರೆ ನಮ್ಮ ಕನ್ನಡ ಚಿತ್ರರಂಗದ ಬ್ಲಾಕ್ ಬಸ್ಟರ್ ಚಿತ್ರವನ್ನು ಕೊಟ್ಟ ನಮ್ಮ ಯಶ್ ಸರ್ ಅವರ ಹುಟ್ಟುಹಬ್ಬ, ರಾಕಿಂಗ್ ಸ್ಟಾರ್ ಯಶ್ ಅವರ ಹುಟ್ಟುಹಬ್ಬ. ಅದಕ್ಕೆ ಮುಂಚೆನೇ ಅವರ ಅಭಿಮಾನಿಗಳು ನಮ್ಮ ಬೆಂಗಳೂರು ಮೆಟ್ರೋ ರೈಲಿನ ಮೇಲೆ ಜಾಹೀರಾತನ್ನು ಹಾಕಿ ವಿಶೇಷವಾಗಿ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಅಂದರೆ ಬೆಂಗಳೂರಿನಲ್ಲಿ ಓಡಾಡುವ ಮೆಟ್ರೋ ರೈಲುಗಳ ಕಿಟಕಿ ಗಾಜುಗಳ ಮೇಲೆ ರಾಕಿಂಗ್ ಸ್ಟಾರ್ ಯಶ್ ಅವರ ಒಂದು ಫೋಟೋ ಹಾಕಿ ಅಡ್ವರ್ಟೈಸ್ಮೆಂಟ್ ಬರ್ತಡೇ ವಿಷಯನ ಮಾಡಿದ್ದಾರೆ. ಸೊ ಇದು ಫಸ್ಟ್ ಅನ್ಕೊತೀನಿ, ಯಾವ ನಟನಿಗೂ ಈ ರೀತಿ ಮಾಡಿರಲಿಲ್ಲ ಅನ್ಕೊತೀನಿ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರಿಗೆ ಮಾಡಿದರು ಈ ಥರ ಒಂದು ಮೆಟ್ರೋ ರೈಲಿನ ಮೇಲೆ ಅಥವಾ ಮೆಟ್ರೋ ರೈಲು ಕಿಟಕಿ ಮೇಲೆ ಈ ಥರ ಒಂದು ಅಡ್ವರ್ಟೈಸ್ಮೆಂಟ್ ಹಾಕೋದು. ಅದೇ ಥರ ರಾಕಿಂಗ್ ಸ್ಟಾರ್ ಯಶ್ ಅವರ ಬರ್ತಡೇಗೆ ಈ ಒಂದು ಸರ್ಪ್ರೈಸನ್ನು ಅಭಿಮಾನಿಗಳನ್ನು ಕೊಟ್ಟಿದ್ದಾರೆ. ಜನವರಿ ಎಂಟು ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಹುಟ್ಟುಹಬ್ಬ. ಅವರಿಗೆ ನಲವತ್ತನೇ ಹುಟ್ಟುಹಬ್ಬ, ಒಂದು ಸ್ಪೆಷಲ್ ಬರ್ತಡೇ ಅಂತಲೇ ಹೇಳ್ಬೋದು. ಯಾಕಂದರೆ ಅವರಿಗೆ ನಲವತ್ತು ವರ್ಷ ತುಂಬ್ತಾ ಇದೆ. ಹಾಗಾಗಿ ಅವರ ಎಲ್ಲ ಅಭಿಮಾನಿಗಳು ಮೆಟ್ರೋ ರೈಲಿನ ಗಾಜಿನ ಮೇಲೆ ವಿಶೇಷವಾಗಿ ಅವರ ಫೋಟೋ ಹಾಕುವುದರ ಮೂಲಕ ಅವರ ಅಭಿಮಾನವನ್ನು ತೋರಿಸ್ಕೊಂಡು ಬರ್ತಾ ಇದ್ದಾರೆ. ಸೊ ಇದೇ ವರ್ಷ ಮಾರ್ಚ್ ಹತ್ತೊಂಬತ್ತಕ್ಕೆ ರಾಕಿಂಗ್ ಸ್ಟಾರ್ ಯಶ್ ಅವರ ಬಹು ನಿರೀಕ್ಷಿತ ಚಿತ್ರ ಟಾಕ್ಸಿಕ್ ಕೂಡ ಬಿಡುಗಡೆ ಆಗ್ತಾ ಇದೆ. ಬಹು ತಾರಾಗಣದ ಚಿತ್ರ ಅಂತಲೇ ಹೇಳ್ಬೋದು, ಬಿಗ್ ಬಜೆಟ್ ಚಿತ್ರ ಅಂತ ಹೇಳ್ಬೋದು, ಮೋಸ್ಟ್ ಎಕ್ಸ್ಪೆಕ್ಟೆಡ್ ಚಿತ್ರ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಮತ್ತೊಮ್ಮೆ ರಾಕಿಂಗ್ ಸ್ಟಾರ್ ಯಶ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಡ್ವಾನ್ಸ್. ಮತ್ತು ಅವರ ಟಾಕ್ಸಿಕ್ ಚಿತ್ರಕ್ಕೂ ಆಲ್ the best ಅಂತ ಹೇಳ್ತೀನಿ. ಎಲ್ಲ ನಟರ ಅಭಿಮಾನಿಗಳು ದಯವಿಟ್ಟು ಫಿಲಮನ್ನು ನೋಡಿ, ಯಾವುದೇ ಫ್ಯಾನ್ಸ್ ವಾರ್ ಬೇಡ, ಎಲ್ಲರೂ ನೋಡಿ ಕನ್ನಡ ಸಿನಿಮಾವನ್ನು ಸಪೋರ್ಟ್ ಮಾಡಿ. ಟಾಕ್ಸಿಕ್ ಸಿನಿಮಾ ಕೂಡ ತುಂಬ ಚೆನ್ನಾಗಿ ಓಡಿ ಯಶಸ್ವಿಯಾಗಲಿ ಅಂತ ನಾನು ಕೇಳ್ಕೊತೀನಿ ಈ ಮೂಲಕ. ಹಾಗಾಗಿ ರಾಕಿಂಗ್ ಸ್ಟಾರ್ ಯಶ್ ಸರ್ ಅವರಿಗೆ ಹ್ಯಾಪಿ ಬರ್ತ್ಡೇ ಇನ್ ಅಡ್ವಾನ್ಸ್ ಮತ್ತು ಟಾಕ್ಸಿಕ್ ಚಿತ್ರಕ್ಕೆ ಆಲ್ the best ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ.